Basu crazy life ಚಾನಲ್ಗೆ ಸ್ವಾಗತ.
ನಮ್ಮ ಕುಲದೇವರಿಗೆ ಹೋಗಿ ಆಶೀರ್ವಾದ ತೆಗೆದುಕೊಂಡು ಬನ್ನಿ.
ಏ ಕಾಂಚನ,
ಏಯ್, ಯಾರ ನೀನು?
ಬಿಚ್ಚುಗತ್ತಿ ಭರಮಪ್ಪ ನಾಯಕರ ರಕ್ತಕ್ಕೆ ನಿನ್ನಂತ ನೀಚ ತಾಯಿಯ ಗರ್ಭದಲ್ಲಿ ಜನಿಸಿದ ಮಗ ರವಿ
ರವಿ,
ಹುಟ್ಟು ಬರ ಸರಿ ಆಚೆ. ನಿನ್ನಂತವಳ ನನ್ನ ತಾಯಿ ಅಂತ ಹೇಳಿಕೊಳ್ಳೋದಕ್ಕೆ ನನ್ನ ನಾಚಿಕೆ ಆಗ್ತಾ ಇದೆ.
ಯಾಕೋ ಈ ರೀತಿ ಮಾತಾಡ್ತಾ ಇದೀಯಾ?
ನನ್ನ ಮನಸ್ಸರಾಗಿ ಪ್ರೀತಿಸಿ ಮದುವೆ ಆದ ನನ್ನ ಕಾಂಚನಳನ್ನ ಮತ್ತೊಬ್ಬರಿಗೆ ಕೊಟ್ಟು ಮದುವೆ ಮಾಡ್ದೆಲ್ಲ, ಆಗ ನಿನ್ನ ಮಗ ರವಿ ನೆನಪು ನಿನಗಾಗ್ಲಿಲ್ಲ.
ನೀನು ಅಪಘಾತದಲ್ಲಿ ಸತ್ತು ಹೋದೆ ಅಂತ ಸುದ್ದಿ ಕೇಳಿದಾಗ, ಅದೇ ನೋವಿನಲ್ಲಿ ನಾವಿದ್ದಾಗ ಈ ಬಿಚ್ಚುಗತ್ತಿ ಮನೆತನಕ್ಕೆ ಹಾದರದ ಕಪ್ಪು ಹತ್ತುವ ಪ್ರಸಂಗ ಬಂತು. ಅನಿವಾರ್ಯವಾಗಿ ಒಂದು ವಿಧವಾ ಹೆಣ್ಣಿನ ಜೀವನ ಹಾಳಾಗಬಾರ್ದು ಅಂತ ನಾನು ಈ ತೀರ್ಮಾನ ತೆಗೆದುಕೊಳ್ಳಲೇಬೇಕಾಯಿತು.
ಮಾಡಿದ ತಪ್ಪನ್ನ ಮುಚ್ಚಿಕೊಳ್ಳಲು ಮನೆತನದ ಮರ್ಯಾದೆ ಮುಂದಿಟ್ಟು ನನ್ನನ್ನ ಸಮಾಧಾನ ಮಾಡೋದಕ್ಕೆ ನೋಡ್ತಾ ಇದೀಯ.
ಇಲ್ಲಪ್ಪ, ಸತ್ಯ ವಿಷಯವನ್ನೇ ಹೇಳ್ತಾ ಇದ್ದೀನಿ ನನ್ನ ಮಾತು.
ನಿನ್ನ ಸುಳ್ಳು ಮಾತನ್ನೇ ಸತ್ಯ ಅಂತ ನಂಬುವ ಮೂರ್ಖನಲ್ಲ ನಾನು. ನೀನೇನೇ ಹೇಳಿದ್ರು ನನ್ನ ಕಾಂಚನ ನನಗೆ ಬೇಕು ಅಂದ್ರೆ ಬೇಕೇ ಬೇಕು.
ಆದ್ರೆ ಅವಳಿಗೀಗ ಮದುವೆ ಆಗಿದೆ.
ನಾನು ಅದನ್ನು ಸುಳ್ಳು ಮಾಡ್ತೇನೆ.
ಅವಳ ಹೊಟ್ಟೆಯಲ್ಲಿ ಬಿಚ್ಚುಗತ್ತಿ ಮನೆತನದ ವಂಶದ ಕುಡಿ ಬೆಳೀತಾ ಇದೆ.
ಅದು ಹೇಗೆ ಸಾಧ್ಯ? ಅವನೇನು ನಿನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಗನ? ಅವನೊಬ್ಬ ಬೀದಿಯ ಬಿಕಾರಿ.
ರವಿ, ನೀನ್ ಈ ರೀತಿ ಮಾತಾಡ್ತಾ ಇದ್ದೀಯ? ಅವನು ನನ್ನ ಹೊಟ್ಟೆಯಲ್ಲಿ ಹುಟ್ಟದಿದ್ರೆ ಏನಾಯ್ತು? ಈ ಬಿಚ್ಚುಗತ್ತಿ ಮನೆತನದ ಮರ್ಯಾದೆಗೋಸ್ಕರ ಆತನ ಪ್ರಾಣವನ್ನು ಕೊಡುವವನೊಬ್ಬ ನಿಷ್ಠಾವಂತ ಕಾವಲುಗಾರ ನಿನ್ನ ತಮ್ಮ.
ಅವನು ನಿಜವಾಗ್ಲೂ ನನ್ನ ತಮ್ಮನಾಗಿದ್ರೆ ಅತ್ತಿಗೆ ಕೊರಳಿಗೆ ತಾಳಿ ಕಟ್ಟಲು ಅದು ಹೇಗೆ ಮುಂದಾಗ್ತಾ ಇದ್ದ?
ನನ್ನ ಮಾತಿಗೆ ಕಟ್ಟು ಬಿದ್ದು ಅವನು ತಾಳಿ ಕಟ್ಟಿದ್ದ ವಿನಃ ಇದ್ರಲ್ಲಿ ಅವನ ತಪ್ಪೇನು ಇಲ್ವೋ?
ತಪ್ಪು ಒಪ್ಪುಗಳ ತೀರ್ಮಾನ ಮಾಡ್ತಾ ನನ್ನ ಪ್ರೇಯಸಿಯನ್ನು ಕಳೆದುಕೊಳ್ಳಲು ನಾನು ಸಿದ್ಧನಿಲ್ಲ. ನನ್ನ ಕಾಂಚನ ನನಗೆ ಬೇಕು ಅಂದ್ರೆ ಬೇಕೇ ಬೇಕು.
ಅದು ಈ ಜನ್ಮದಲ್ಲಿ ಸಾಧ್ಯವಿಲ್ಲ. ಅವರಿಬ್ಬರ ಸುಂದರ ಸಂಸಾರಕ್ಕೆ ಯಾರಾದ್ರೂ ಅಡ್ಡಿ ಬಂದ್ರೆ ಮಗ ಅಂತ ಕೂಡ ನೋಡೋದಿಲ್ಲ, ತುಂಡು ತುಂಡಾಗಿ ಕತ್ತರಿಸಿ ಹಾಕ್ತೀನಿ.
ಶಬ್ಬಾ! ಸಾಕಿದ ಕುನ್ನಿಗೋಸ್ಕರ ಹೊಟ್ಟೆಯಲ್ಲಿ ಹುಟ್ಟಿದ ಮಗನನ್ನೇ ಕತ್ತರಿಸಾಕ್ತೀನಿ ಅಂತ ಹೇಳ್ತಾ ಇದ್ದೇನೆ. ರಾಕ್ಷಸಿ!
ನಾನು ನಿನಗೆ ಜನ್ಮ ಕೊಟ್ಟ ತಾಯಿ ಕಣು, ನನ್ನ ಮೇಲೆ ನನ್ನ ಮೇಲೆ ಕೈ ಮಾಡ್ತೀಯ?
ನೀನಷ್ಟೇ ಅಲ್ಲ, ನನ್ನ ಹಾಗೂ ಕಾಂಚನಳ ಮಧ್ಯೆ ಬರುವವರು ಯಾರ್ಯಾದ್ರೂ ನಾನು ಅದನ್ನು ಸಹಿಸೋದಿಲ್ಲ.
ಹೌದಪ್ಪ, ನೀನೀಗ ಚಿಕ್ಕವರಲ್ಲ, ಬೆಳೆದು ದೊಡ್ಡವನಾಗ್ಬಿಟ್ಟಿದೀಯ. ನಿನಗೆ ಬುದ್ಧಿ ಹೇಳುವಷ್ಟು ಬಲನೂ ನನ್ನ ಹತ್ರ ಇಲ್ಲ. ಆಯ್ತು, ನಿನಗೆ ಹ್ಯಾಕ್ ತಿಳಿಯುತ್ತೋ ಹಾಗೆ ಮಾಡು. ಒಟ್ಟಾರೆ ನೀನ್ ಬದುಕ್ ಬಂದಲ್ಲ, ನನಗಷ್ಟೇ ಸಾಕು. ಅಷ್ಟೇ.
ಮೂರ್ನಾಲ್ಕು ದಿನಗಳಿಂದ ಊಟ ಮಾಡದೇ ಇರುವ ಕಾರಣ ಹೊಟ್ಟೆಯಲ್ಲಿ ಸಂಕಟವಾಗ್ತಾ ಇತ್ತು.
ಸರಿಯಾಗಿ ಊಟ ಮಾಡಿ ಎಷ್ಟು ದಿನ ಆಯ್ತೇನೋ ಬಾರು, ನಾನು ನನ್ನ ಕೈಯಾರೆ ನಿನಗೆ ಊಟ ಮಾಡೋದು.
ನಿಲ್ಲು, ಈ ತುತ್ತನ್ನ ಮೊದಲು ನೀನ್ ತಿನ್ನು.
ಯಾಕೋ?
ನನ್ನ ಜೀವಕ್ಕೆ ಜೀವವಾದ ನನ್ನ ಹೆಂಡತಿಯನ್ನ ನಾನು ಸತ್ಯ ಅಂತ ತಿಳಿದು ಮತ್ತೊಬ್ಬರೊಂದಿಗೆ ಮದುವೆ ಮಾಡಿದವಳು ನೀನು. ಅಂದಾಗ ಇದಕ್ಕೆ ನಾನು ಅಡ್ಡಿ ಆಗಿದ್ದೀನಿ ಅಂತ ನನ್ನನ್ನು ಸಾಯಿಸಲು ಇದರಲ್ಲಿ ವಿಷ ಏಕೆ ಬೆರೆಸಿಕೊಂಡು ಬಂದಿರಬಾರದು?
ಅಯ್ಯೋ ಹುಚ್ಚಪ್ಪ, ತಾಯಿ ಎಂದಾದ್ರೂ ಮಕ್ಕಳಿಗೆ ವಿಷ ಉಣಿಸ್ತಾಳೆ. ನೋಡು, ಮಕ್ಕಳು ಊಟ ಮಾಡೋಲ್ಲ ಅಂತ ಹಠ ಹಿಡಿದಾಗ ಬೇಗನೆ ಊಟ ಮಾಡು, ಇಲ್ಲಾಂದ್ರೆ ಗುಮ್ಮ ಬರುತ್ತೆ ಅಂತ ಹೆದರ್ಸೋದು. ಆ ಹೆದರಿಕೆಯಿಂದಾದ್ರೂ ಮಕ್ಕಳು ಹೊಟ್ಟೆ ತುಂಬ ಊಟ ಮಾಡ್ಲಿ ಅಂತ ಹೊರತು ಆ ಮಕ್ಕಳನ್ನು ಹೆದರ್ಸ್ಬೇಕನ್ನೋ ಉದ್ದೇಶದಿಂದಲ್ಲ. ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ವಲ್ಲ, ಮೊದಲು ನಾನೇ ತಿಂತೀನಿ. ಈಗ ನಂಬಿಕೆ ಬಂತಲ್ಲ.
ಸಾಕಮ್ಮ, ಮಗ ಅನ್ನೋ ಕಿಚ್ಚಿಗಾಗಿ ನೀನು ನನಗೆ ಮಾಡಿದ ಉಪಚಾರ ಸಾಕು. ನನ್ನ ಮುದ್ದಿನ ಹೆಂಡತಿ ಬರ್ಲಿ, ಆ ತೇಜನನ್ನು ಸಾಯಿಸಿ ಅವಳಿಗೆ ಗರ್ಭಪಾತ ಮಾಡಿಸಿ ಅವಳನ್ನು ನಿಮ್ಮಿಂದ ದೂರ ಬಹು ದೂರ ಕರೆದುಕೊಂಡು ಹೋಗ್ತೇನೆ. ನಮ್ಮಿಬ್ಬರನ್ನು ಅಗಲಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅಂತ ನಿರೂಪಿಸಿ ಬಿಡ್ತೇನೆ.
ನೀನು ನೀನು ಕಾಂಚನ ಇಲ್ಲಿಂದ ಕರ್ಕೊಂಡು ಹೋಗ್ತೀಯ, ಅದು ಅದು ತೇಜನನ್ನೇ ಕೊಲೆ ಮಾಡಿ ನೀನು.
ಮಧುವಂತಿಕ, ಏನಿದು
ವಿಷ?
ವಿಷ? ಹಾಗಾದ್ರೆ ಮೊದಲು ನೀನ್ ತಿಂದಿದ್ದು
ಅದು ಕೂಡ ವಿಷನೇ.
ಈ ಪ್ರಪಂಚದಲ್ಲಿ ಯಾವ ತಾಯಿನೂ ಕೆಟ್ಟವಳಿರೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನೀನ್ ಅಪವಾದವಾಗ್ಬಿಟ್ಟಲ್ಲಮ್ಮ.
ಜಗತ್ತಿನಲ್ಲಿ ಯಾವ ತಾಯಿಯು ಕೆಟ್ಟವಳಿರೋದಿಲ್ಲ, ಅದಕ್ಕೆ ನಾನು ಅಪವಾದ. ಅದರಂತೆ ಸಜ್ಜನರ ಹೊಟ್ಟೆಯಲ್ಲಿ ಕೆಟ್ಟ ಮಕ್ಕಳು ಹುಟ್ಟೋದಿಲ್ಲ ಅಂತ ಶಾಸ್ತ್ರ ಹೇಳುತ್ತೆ. ಅದಕ್ಕೆ ನೀನು ಅಪವಾದ, ನೀನು ಅಪವಾದ. ಈ ಬಿಚ್ಚುಗತ್ತೆ ಮನೆತನದ ಮರ್ಯಾದೆಗೋಸ್ಕರ ನಾನೆಷ್ಟೆಲ್ಲ ಕಷ್ಟಪಟ್ಟೆ. ಈಗ ನಿನ್ನಿಂದ ಈ ಮನೆತನದ ಮರ್ಯಾದೆ ಹಾಳಾಗುತ್ತಂದ್ರೆ ನಾನು ಸುಮ್ಮನೆ ಬಿಡ್ತೀನೇನು? ಒಂದು ಹೆಣ್ಣಿಗೆ ಮುತ್ತೈದೆ ಭಾಗ್ಯ ಕೊಟ್ಟಿದ್ದು ಗೊತ್ತೇ ವಿನಃ ಅದನ್ನು ಕಿತ್ತುಕೊಂಡಿದ್ದು ಗೊತ್ತಿಲ್ಲ ಈ ಬಿಚ್ಚುಗತ್ತಿ ಮನೆತನಕ್ಕ. ಅಮ್ಮ ಒಂಬತ್ತು ತಿಂಗಳು ಹೊತ್ತೆ ಹೆತ್ತು ಬೆಳೆಸಿದ ತಾಯಿಯ ಕೆನ್ನೆಗೆ ಹೊಡೆದಿಲ್ಲ. ಅವಾಗ ಈ ತಾಯಿ ನೆನಪು ನಿನಗಾಗ್ಲಿಲ್ವ? ನಿನ್ನ ತಮ್ಮನಿಗಿಂತಲೇ ಹೆಚ್ಚಾಗಿ ಬೆಳೆದುಕೊಂಡು ಬಂದ ತೇಜನನ್ನ ಕೊಲೆ ಮಾಡ್ತೀರ ಅಂತ ಹೇಳಿದಲ್ಲ. ನೀನು ಒಬ್ಬ ನನ್ನ ಮಗನ. ಈ ಮನೆತನದ ಮರ್ಯಾದೆ ಹಾಳಾಗುತ್ತಂದ್ರೆ ನಾನು ಸುಮ್ಮನೆ ಬಿಡ್ತೀನೇನು? ಒಂದು ಹೆಣ್ಣಿಗೆ ಮುತ್ತೈದೆ ಭಾಗ್ಯ ಕೊಟ್ಟಿದ್ದು ಗೊತ್ತೇ ವಿನಃ ಅದನ್ನು ಕಿತ್ತುಕೊಂಡಿದ್ದು ಗೊತ್ತಿಲ್ಲ ಈ ಬಿಚ್ಚುಗತ್ತಿ ಮನೆತನಕ್ಕ. ಅಮ್ಮ ಒಂಬತ್ತು ತಿಂಗಳು ಹೊತ್ತೆ ಹೆತ್ತು ಬೆಳೆಸಿದ ತಾಯಿಯ ಕೆನ್ನೆಗೆ ಹೊಡೆದಿಲ್ಲ. ಅವಾಗ ಈ ತಾಯಿ ನೆನಪು ನಿನಗಾಗ್ಲಿಲ್ವ? ನಿನ್ನ ತಮ್ಮನಿಗಿಂತಲೇ ಹೆಚ್ಚಾಗಿ ಬೆಳೆದುಕೊಂಡು ಬಂದ ತೇಜನನ್ನ ಕೊಲೆ ಮಾಡ್ತೀರ ಅಂತ ಹೇಳಿದಲ್ಲ. ನೀನು ಒಬ್ಬ ನನ್ನ ಮಗನ.
ನಾನು ನನ್ನ ಕಾಂಚನ ನನ್ನಿಂದ ದೂರಾಗಿದ್ದಾಳೆ ಅನ್ನೋ ಸಂಕಟದಿಂದ ಈ ರೀತಿ ಉದ್ವೇಗದಲ್ಲಿ ಮಾತನಾಡಿದೆ ವಿನಃ ನನ್ನ ತಮ್ಮನಿಗಿಂತಲೇ ಹೆಚ್ಚಾಗಿ ನನ್ನ ಜೊತೆ ಬೆಳೆದು ಬಂದ ಅವನನ್ನು ಕೊಲ್ಲುವಷ್ಟು ಕಟುಕನಲ್ಲಮ್ಮ ನಾನು, ಕಟುಕನಲ್ಲ.
ಏನು ಹೇಳ್ತಾ ಇದೀಯ? ನೀನು ಸಾಯ್ಬಾರ್ದು, ನಾನೆಲ್ಲ ಬದುಕ್ತೀನಿ.
ಬೇಡಮ್ಮ, ಬೇಡಮ್ಮ. ಈ ಜನ್ಮ ಕೊಟ್ಟ ತಾಯಿಯನ್ನ ದೇವರು ಅಂತ ಹೇಳ್ತಾರೆ. ಕಾಪಾಡಬೇಕಾದ ತಾಯಿ ದೇವರೇ ಮಗನಿಗೆ ವಿಷ ಹಾಕಿದ್ದಾಳೆ ಅಂದಾಗ ಈ ನಾನು ಬದುಕಿ ಪ್ರಯೋಜನವಾದ್ರೆ ಏನಮ್ಮ? ಈ ನಾನು ಬದುಕಿ ಪ್ರಯೋಜನವಾದ್ರೆ ಏನಮ್ಮ? ಈ ನಾನು ಹಿಡಿದ ಹಠದಿಂದ ಈ ಅನಾಥ ಮಗನ ಸಂಸಾರ ಹಾಳಾಗಬಾರ್ದು, ಶಿಶು ಹತ್ಯಾ ದೋಷ ಈ ಬಿಚ್ಚುಗತ್ತಿ ಮನೆತನಕ್ಕೆ ತಟ್ಟಬಾರ್ದು ಅಂತ ಈ ನೀನು ತೆಗೆದುಕೊಂಡ ನಿರ್ಧಾರ ಯೋಗ್ಯವಾಗಿದೆ ಅಮ್ಮ, ಬಹಳ ಯೋಗ್ಯವಾಗಿದೆ.
ನೀನ್ ಬದುಕಬೇಕು.
ಬೇಡಮ್ಮ, ನಾನು ಬದುಕಿನಲ್ಲಿಂದ ಯಾರಿಗೂ ಪ್ರಯೋಜನವಿಲ್ಲ. ಅಮ್ಮ, ನೀನು ನನಗೆ ಜನ್ಮ ಕೊಟ್ಟೋಳು, ಈ ನನ್ನ ಪ್ರಾಣ ಕಿತ್ಕೊಳ್ಳೋ ಹಕ್ಕು ನಿನಗಿದೆ ಅಮ್ಮ. ಈ ನನ್ನ ಪ್ರಾಣ ಕಿತ್ಕೊಳ್ಳೋ ಹಕ್ಕು ನಿನಗಿದೆ ಅಮ್ಮ. ಈ ನಿನ್ನ ಪಾಪಿ ಮಗನ ಕೊನೆಯ ಒಂದೇ ಒಂದು ಆಸೆ ಈಡೇರಿಸ್ಕೊಡ್ತೀಯಲ್ಲಮ್ಮ. ಅಮ್ಮ, ನಾನು ನಾನು ನಿನ್ನ ಮಡಿಲಿನಲ್ಲಿ ಮಲಗಿ ನನ್ನ ಪ್ರಾಣ ಬಿಡಬೇಕು ಅಂತ ನನ್ನ ಕೊನೆಯ ಆಸೆ.
ನೀ ಕೊಟ್ಟ ಪ್ರಾಣವನ್ನು
ದಯವಿಟ್ಟು ಈಡೇರಿಸ್ಕೊಡ್ತೀಯಲ್ಲಮ್ಮ. ಇಲ್ಲ ಅಂತ ಮಾತ್ರ ಹೇಳ್ಬೇಡಮ್ಮ. ನಿನ್ನ ಕಾಲು ಮುಗಿದು ಬೇಡ್ಕೊತೀನಿ.
ನಿನಗಾಗಿ ನೀಡುವಾಗ ನಾ ಕಾಣದ ಆನಂದವು.
ಅವಲಿಕ್ಕಿ ಪವಲಿಕ್ಕಿ ಕಾಂಚನ ಮೀನ ಮೀನ. ನಾನು ಬರ್ತಾ ಇದ್ದೇನೆ ಚಿನ್ನ. ಶಭಾಷ್ ತಂಗಿ. ಅಲ್ಲಲ್ಲ, ಈ ಬಿಚ್ಚುಗತ್ತೆ ಮನೆತನದ ರಾಣಿ ಮಧುವಂತಿಕಾ ದೇವಿ. ಈಗಲಾದ್ರೂ ತಿಳಿತಾ ಈ ಭದ್ರನ ಕುತಂತ್ರ ಏನು ಅಂತ. ಏ ಮಧುವಂತಿಕಾ, ನಿನ್ನ ತಾಯಿ ಮಾಡ್ತಾ ಇರೋದು ತಪ್ಪು ಅಂತ ನಿನ್ನ ರವಿಯ ತಲೆ ತುಂಬಿ ಕಳಿಸ್ತವನೇ ನಾನು. ಕಾಂಚನ ಕೈ ಬಿಡಬೇಡ ಅಂತ ಹೇಳಿದವನೇ ನಾನು. ನನ್ನನ್ನೇ ಅಧಿಕಾರದಿಂದ ದೂರಿಟ್ಟು ನಾ ಸುಮ್ಮನೆ ಇರ್ತೀನಿ ಅಂತ ತಿಳಿದುಕೊಂಡಿದ್ಯಾ? ಇವನು ಭದ್ರ ಕಣೆ, ಒಲಿದರೆ ಮಾತ್ರ ಭದ್ರ, ಕೆರಳಿದರೆ ವೀರಭದ್ರ.
ಸಿಂಹ ಹೊಟ್ಟೆ ಹಸ್ತಿಲ್ಲ ಅಂದ್ರೆ ಬೇಟೆ ಆಡಲ್ಲ ಅಷ್ಟೇ. ಸಾಧು ಅಂತ ಸವಾರಿ ಮಾಡಕ್ ಹೋದ್ರೆ ಮಶಾನಕ್ಕೆ ದಾರಿ ತೋರಿಸುತ್ತೆ. ದಾನ ಧರ್ಮ ಮಾಡಿದ್ರೆ ಕೈ ಯಾವಾಗ್ಲೂ ದಯೆ ತೋರುತ್ತೆ ಅಂತ ನೀನ್ ತಿಳ್ಕೊಂಡಿದ್ರೆ ಅದು ನಿನ್ನ ತಪ್ಪು. ಹೆತ್ತ ತಾಯಿ ಕೈಯಿಂದಲೇ ಮಗನಿಗೆ ವಿಷ ಉಡಿಸಿದ ಪಾಪಿ ನೀನು. ಅಂದಾಗ ನಿನ್ನಂಥವ್ರ ನಾನು ಸುಮ್ಮನೆ ಬಿಡ್ತೀರೇನೋ?
ಏನೇ ಮಾಡ್ತೀಯ? ನಾನು ರಣ,
ನಾನು ನಿನ್ನ ಮರಣ,
ನಾನು ವಿಳೆಯ,
ನಾನು ಪ್ರಳಯ.
ನನ್ನನ್ನೇನು ಮಾಡಕ್ಕಾಗೋದಿಲ್ಲ.
ನಿನ್ನನ್ನ ಸುಮ್ಮನೆ ಬಿಡೋದಕ್ಕೆ ನಾನು ರಣ ಹೇಳಿಯಲ್ಲ.
ನಾನು ರಾಕ್ಷಸ.
ಕಡೆ.
ಆ ರಾಕ್ಷಸರ ಸಂಹಾರ ಮಾಡುವ ಕಾಳಿನ ನಾನು, ಕಾಳಿ.
ನೆತ್ತರು, ಕೆಂಪು ಕೆಂಪು ನೆತ್ತರು. ಏಯ್, ನಾನು ನಿನ್ನನ್ನು ಸಾಯಿಸಬೇಕು ಅಂತ ಮಾಡಿದ್ದಿ, ನಿನ್ನ ನೀನೇ ಸಾಯಲು ಸಿದ್ಧಳಾಗಿದ್ದೀಯ. ಏಯ್, ನಾನೇನೇ ಮಾಡಿದ್ದೆ ನಿನ್ನ ಗಂಡನಿಗೆ? ಕೇವಲ ಒಂದು ಚಿಕ್ಕ ತಪ್ಪು ಮಾಡೋದಕ್ಕಾಗಿ ನನ್ನನ್ನೇ ಜೈಲಿಗಟ್ಟಿದ ಈ ಬಿಚ್ಚುಗತ್ತಿಯ ಭರಮಪ್ಪ ನಾಯಕ. ನಾನಿಲ್ಲಿಗೆ ಬಂದಿದ್ದು ಗಂಡ ಸತ್ತ ದುಃಖದಲ್ಲಿದ್ದ ನಿನ್ನ ಕಣ್ಣೀರು ಒರೆಸುವುದಕ್ಕಲ್ಲ, ಈ ಪೀಠಕ್ಕೋಸ್ಕರ. ಇನ್ನು ಮೇಲೆ ಈ ಊರು ನಂದು, ಈ ಸಾಮ್ರಾಜ್ಯ ನಂದು, ಇದು ನನ್ನ ಪೀಠ. ಆಡಿದ್ದೆ ಮಾತು, ಕೊಟ್ಟಿದ್ದೆ ತೀರ್ಪು.
ಏ, ಏಳು ಮೇಲೆ, ಎದ್ದೇಳು ಮೇಲೆ, ಎದ್ದೇಳು. ಕಾಜಲ ಅತ್ತೆ.
ಹೆತ್ತವರ ಮನಸ್ಸು ನೋಯಿಸಿ ಗೆದ್ದವರು ಇತಿಹಾಸದಲ್ಲೇ ಇಲ್ಲ. ತಾಯಿಯನ್ನ ಪೂಜಿಸಿ ಸೋತವರು ಈ ಚರಿತ್ರೆಯಲ್ಲೇ ಇಲ್ಲ. ಅಪ್ಪ ಅಮ್ಮ ಇಲ್ಲದೇ ಇರೋರು ಅನಾಥರಲ್ಲ, ಅಪ್ಪ ಅಮ್ಮನ ಬೆಲೆ ಗೊತ್ತಿಲ್ಲದೆ ಇರೋರೆ ನಿಜವಾದ ಅನಾಥರು. ಪ್ರತಿ ಕ್ಷಣ ಬದಲಾಗುವ ಈ ಭೂಮಿಯಲ್ಲಿ ಎಂದಿಗೂ ಬದಲಾಗದೆ ಉಳಿಯುವುದೊಂದೇ, ಅದು ತಾಯಿಯ ಪ್ರೀತಿ ಮಾತ್ರ. ಇಂದಿನ ಸಮಾಜದ ಮಕ್ಕಳಲ್ಲಿ ನಂದೊಂದು ಕಿವಿ ಮಾತು. ಮಕ್ಕಳೇ, ಯುವಕರೇ, ಯುವತಿಯರೇ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳೋದೊಂದೇ, ಹತ್ತು ಗಂಟೆಗಳ ಕಾಲ ಮೊಬೈಲ್ ಜೊತೆ ಕಾಲ ಕಳೆಯೋ ನೀವು ಹತ್ತು ನಿಮಿಷಗಳ ಕಾಲನಾದರೂ ನಿಮ್ಮ ತಂದೆ ತಾಯಿ ಜೊತೆ ಕಳೀರಿ. ಅವರ ಜೊತೆ ಮನಸ್ಸು ಬಿಚ್ಚಿ ಮಾತಾಡಿ. ನೀವು ಅವರ ಹೊಟ್ಟೆಯಲ್ಲಿ ಹುಟ್ಟಿದ್ದಕ್ಕೆ ಇಷ್ಟಾದರೂ ಋಣ ತೀರಿಸಿ. ಯಾಕಂದ್ರೆ ಮುಂದೆ ನೀವು ತಂದೆ ಆಗ್ತೀರಾ, ತಾಯಿ ಆಗ್ತೀರಾ. ಈ ಪರಿಸ್ಥಿತಿ ನಿಮಗೂ ಬರಬಹುದು. ಈ ಮಾತು ನಿಜ ಅನಿಸಿದ್ರೆ, ಈ ಕಥೆ ನಿಮಗಿಷ್ಟವಾದ್ರೆ ತಂದೆ ತಾಯಿಯನ್ನ ಮನಸ್ಸಲ್ಲಿ ನೆನೆದು ಚಪ್ಪಾಳೆ ಮುಖಾಂತರ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಿ.